ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ. ನಾನು ಬಂದು ಮೈಸೂರಿನವಳು. ಫಸ್ಟ್ ಟೈಮ್ ನಾನು ಕೂಡ ಅಫಿಷಿಯಲಿ ನನ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂತ ತುಂಬ ವರ್ಷಗಳಿಂದ ಆಸೆ ಪಟ್ಟಿದ್ದೆ. ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಾನು ಬಂದು ಮೂಲತಃ ಮಂಡ್ಯದವಳು. ಹುಟ್ಟಿದ್ದು, ಬೆಳೆದಿದ್ದು, ನನ್ನ ಎಜುಕೇಷನ್ ಎಲ್ಲ ಮಂಡ್ಯನೇ. ನನ್ನ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಮ್ಮ ಅಪ್ಪಂದೇ ಬಿಸ್ನೆಸ್, ಓನ್ ಬಿಸ್ನೆಸ್ ಅವ್ರು ರನ್ ಮಾಡ್ತಾಯಿದ್ರು. ಸೊ ನಾನು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾ ಅದೇ ಕೆಲಸ ಮಾಡ್ತಾಯಿದ್ದೆ. ಒಂದಷ್ಟು ವರ್ಷ ವರ್ಕ್ ಮಾಡಿದ್ದೀನಿ. ಅದಾದಮೇಲೆ ಮದುವೆ ಆಯಿತು. ಸೊ ನಾನು ಬಂದು ಮೈಸೂರಿಗೆ ಮದುವೆ ಆಗಿರೋದು. ನನ್ನ ಹಸ್ಬೆಂಡ್ ನೇಮ್ ಬಂದು ಉದಯ್ ಅಂತ. ಸೊ ಅವ್ರು ಬಂದು ಮೈಸೂರಿನವರೇ. ನನಗೆ ಮುದ್ದಾದ 2 ವರ್ಷದ ಮಗ ಇದ್ದಾನೆ. ಅವನ ಹೆಸರು ವಿರಾಟ್ ಸಿಂಹ ಅಂತ. ನನ್ನ ಮಗ ಅಂದರೆ ನನಗೆ ಸಿಕ್ಕಾಬಟ್ಟೆ ಇಷ್ಟ. ಅವ್ನು ಹುಟ್ಟಿದ ಮೇಲೆ ನನ್ನ ಲೈಫ್ನ ಅರ್ಥ ಏನು ಅಂತ ನನಗೆ ಅರ್ಥ ಆಗಿದೆ. ತುಂಬಾ ಬದಲಾವಣೆಗಳು ಕೂಡ ಆಗಿದೆ. ನನ್ನ ಹಸ್ಬೆಂಡ್ ನನ್ನ ಲೈಫಲ್ಲಿ ಬಂದಮೇಲೆ ತುಂಬ ಚೇಂಜಸ್ ಆಗಿದೆ. ಯಾಕಂತಂದರೆ ಅವ್ರು ನನ್ನನ್ನು ತುಂಬ ಪ್ರೀತಿಸ್ತಾರೆ, ನಾನು ಕೂಡ ಅವ್ರನ್ನ ತುಂಬ ಅಷ್ಟೇ ಪ್ರೀತಿಸ್ತೀನಿ. ಅವ್ರು ನನ್ನ ಲೈಫಲ್ಲಿ ಬಂದಮೇಲೆ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ಬೋದು. ಸೊ ಇವತ್ತು ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀನಿ ಅಂದಾಗಲೂ ಕೂಡ ಅವರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಯಾಕಂತಂದರೆ ಯಾವತ್ತೂ ನನ್ನ ಇಷ್ಟಕ್ಕೆ ಅವ್ರು ಬೇಡ ಅಂತ ಹೇಳಿಲ್ಲ. ಇನ್ನು ನನ್ನ ಹಾಬೀಸ್ಗೆ ಬರೋದಾದರೆ ನನಗೆ ಮಗು ಆಗೋಕ್ಕೆ ಮುಂಚೆ ಅಂತ ಹೇಳಬೇಕು. ಯಾಕಂತಂದರೆ ಮಗು ಆದಮೇಲೆ ನಾನು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ನಾನು ಯೂಟ್ಯೂಬ್ ಚಾನಲ್ನೇ 2 to 3 ಇಯರ್ಸಿಂದ ಓಪನ್ ಮಾಡಬೇಕು ಅಂತ ಅಂದ್ಕೊಂಡು ಇಷ್ಟು ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೇಂಟಿಂಗ್ ಮತ್ತು ಡ್ರಾಯಿಂಗ್ ಮಾಡೋದಂದರೆ ತುಂಬ ಇಷ್ಟ. ಬಟ್ ಸದ್ಯಕ್ಕೆ ನನಗೆ ಟೈಮ್ ಇಲ್ಲ. ಯಾಕಂದರೆ ನನ್ನ ಮಗನ ನೋಡ್ಕೊಳ್ಳೋದೇ ಫುಲ್ ಟೈಮ್ ಜಾಬ್ ಆಗಿಬಿಟ್ಟಿದೆ ನನಗೆ. ನನಗೆ ಯಾವಾಗಲೂ ಮನೇನ ತುಂಬ ಕ್ಲೀನಾಗಿ ಇಟ್ಕೋಬೇಕು ಅಂತಂದರೆ ತುಂಬ ಇಷ್ಟ. ತುಂಬ ಆರ್ಗನೈಸ್ಡ್ ಆಗಿರಬೇಕು ಅಂತ ಇಷ್ಟಪಡ್ತೀನಿ ನಾನು. ಇನ್ನು ನನ್ನ ಫ್ರೀ ಟೈಮಲ್ಲಿ ವಾಕ್ ಮಾಡ್ತೀನಿ. ಮಗು ಆದಮೇಲೆ ಜಾಸ್ತಿ fitness ನೆಲ್ಲ ಫಾಲೋ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ನೆಕ್ಸ್ಟು ಒಂದಷ್ಟು ದಿನ ಆದಮೇಲೆ ಖಂಡಿತ ನಾನು ಸ್ಟಾರ್ಟ್ ಮಾಡೇ ಮಾಡ್ತೀನಿ. ಫ್ರೀ ಟೈಮಲ್ಲಿ ನನ್ನ ಮಗನ ಜೊತೆ ಕುತ್ಕೊಂಡು TV ನೋಡ್ತೀನಿ. ಅವ್ನು ನೋಡೋ ರೈಮ್ಸ್ನೆಲ್ಲ ನಾನು ಕೂಡ ವಾಚ್ ಮಾಡ್ತೀನಿ. ಇದೆಲ್ಲ ನೋಡಬೇಕಾದ್ರೆ ನನಗೆ ನನ್ನ ಚೈಲ್ಡ್ಹುಡ್ ಡೇಸ್ ತುಂಬ ನೆನಪಾಗುತ್ತೆ. ಅವನ ಜೊತೆ ನಾನು ಕೂಡ ಮಗು ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ನನಗೆ ಡ್ರೆಸ್ಅಪ್ ಆಗೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಚೆನ್ನಾಗಿ ರೆಡಿ ಆಗಬೇಕು. ನನ್ನ ಹಸ್ಬೆಂಡ್ ನಾನು ರೆಡಿ ಆದಾಗ ನನಗೆ ಕಾಂಪ್ಲಿಮೆಂಟ್ಸ್ ಕೊಡಬೇಕು. ಖಂಡಿತ ಅವ್ರು ಕೊಡ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ತಾರೆ.
ನಾನು ಸ್ವಲ್ಪ ಟ್ರೆಡಿಷ್ನಲ್ ಲುಕ್ಕಲ್ಲಿ ಕಾಣಿಸ್ಕೊಂಡ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ನನಗೆ ಟ್ರೆಡಿಷ್ನಲ್, ವೆಸ್ಟರ್ನ್ ಎರಡೂ ಕೂಡ ತುಂಬ ಇಷ್ಟ ರೆಡಿ ಆಗೋಕ್ಕೆ. ಡೈಲಿ ರೊಟೀನ್ ಬಗ್ಗೆ ಹೇಳಬೇಕು ಅಂತಂದರೆ ಮಾರ್ನಿಂಗ್ 6ಗೆ ಹೇಳ್ತೀನಿ. ಸೊ 6 ಗಂಟೆಗೆ ಎದ್ದು ಬಿಸಿ ಬಿಸಿ ನೀರು ಕುಡಿದು 1 ಅವರ್ ವಾಕ್ ಹೋಗ್ತೀನಿ. ಸೊ ವಾಕ್ ಹೋಗಿ ಬರ್ತಿದ್ದಾಗೆ ಬ್ರೇಕ್ಫಾಸ್ಟ್ ಮಾಡಿ ನನ್ನ ಮಗನಿಗೆ ಫಸ್ಟು ತಿಂಡಿ ತಿನ್ನಿಸ್ಬೇಕು. ಅದಾದಮೇಲೆ ನಾನು ನನ್ನ ಹಸ್ಬೆಂಡ್ ಕುತ್ಕೊಂಡು ತಿಂಡಿ ತಿಂತೀವಿ. ಸೊ ಆದಷ್ಟು ಫ್ರೀ ಟೈಮ್ನ ನಾವು ಎಲ್ಲರೂ ಒಟ್ಟಿಗೆ ಸ್ಪೆಂಡ್ ಮಾಡೋಕೆ ಇಷ್ಟಪಡ್ತೀವಿ. ಆಮೇಲೆ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ. ಸೊ ಇನ್ನು ನಿಮಗೆಲ್ಲ ಗೊತ್ತೇ ಇರುತ್ತೆ ಹೌಸ್ ವೈಫ್ ಲೈಫ್ ಹೇಗಿರುತ್ತೆ ಅಂತ. ಸೊ ಮನೆ ಕ್ಲೀನಿಂಗು, ಕುಕ್ಕಿಂಗ್ ಇದರಲ್ಲೇ ಹೋಲ್ ಡೇ ನಾನು ಸ್ಪೆಂಡ್ ಮಾಡಿಬಿಡ್ತೀನಿ ಅಂತ ಹೇಳ್ಬೋದು. ಸೊ ಈವ್ನಿಂಗ್ ಮೇಲೆ ನನ್ನ ಮಗನ್ನ ಕರ್ಕೊಂಡು ವಾಕ್ಗೆ ಹೋಗ್ತೀನಿ. ಸೊ ಪಾರ್ಕಲ್ಲಿ ಒಂದಷ್ಟು ಸಮಯ ಅವನ ಜೊತೆ ಆಟ ಆಡ್ತೀನಿ. ಯಾಕಂತಂದರೆ ಈಗೆಲ್ಲ ಸಿಟಿ ಮಕ್ಳಿಗೆ ಹಳ್ಳಿ ಮಕ್ಳ ಥರ ಆಪರ್ಚುನಿಟಿ ತುಂಬ ಕಷ್ಟ ಅಲ್ವಾ, ಸಿಗೋದೇ ಇಲ್ಲ. ಅದರಿಂದ ಆದಷ್ಟು ಅವನ್ನ ಎಂಗೇಜ್ ಮಾಡೋಕೆ ನಾನು ನನ್ನ ಹಸ್ಬೆಂಡ್ ಟ್ರೈ ಮಾಡ್ತೀವಿ ಅಂತ ಹೇಳ್ಬೋದು. ಅವ್ನು ತುಂಬ ಖುಷಿ ಪಡ್ತಾನೆ. ಆ್ಯಂಡ್ ನನ್ನ ಮಗ ತುಂಬ ಹೈಪರ್ ಆ್ಯಕ್ಟಿವ್ ಬೇಬಿ ಅಂತ ಹೇಳ್ಬೋದು. ನನಗಂತೂ whole day morning to night ಅವನ ಜೊತೆ ಹ್ಯಾಂಡಲ್ ಮಾಡೋಕೆ ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ಅವನಷ್ಟು ಎನರ್ಜಿ ನಮ್ಗಿರಲ್ಲ, ನಮ್ಗೆ ಎನರ್ಜಿ ಫುಲ್ ಡ್ರಾಪ್ ಆಗಿಬಿಟ್ಟಿರುತ್ತೆ. ಅವ್ನು ಮಾತ್ರ ಅಷ್ಟೇ ಮಾರ್ನಿಂಗ್ ಟು ನೈಟ್ ಒಂದೇ ಎನರ್ಜಿನಲ್ಲಿ ಇರ್ತಾನೆ ಅಂತ ಹೇಳ್ಬೋದು. ಸೊ ನನಗೆ ಶಾಪಿಂಗ್ ಮಾಡೋದಂದ್ರೆ ಪಂಚ್ ಪ್ರಾಣ. ಖಂಡಿತ ಲೇಡೀಸಲ್ಲಿ ಯಾರಿಗೆ ತಾನೇ ಹೆಣ್ಮಕ್ಳಿಗೆ ಇಷ್ಟ ಇಲ್ಲ ಹೇಳಿ? ಚೆನ್ನಾಗಿ ರೆಡಿ ಆಗೋದು, ಚೆನ್ನಾಗಿ ಶಾಪಿಂಗ್ ಮಾಡೋದು ಅಂತಂದರೆ ಎಲ್ರಿಗೂ ತುಂಬ ಇಷ್ಟ ಅಲ್ವಾ? ಖಂಡಿತ ನನಗೆ ಕೂಡ. ನನ್ನ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾನು ಎಲ್ಲೆಲ್ಲಿ ಶಾಪಿಂಗ್ ಮಾಡ್ತೀನಿ, ಏನೇನು ತಗೊಳ್ತೀನಿ, ಯಾವ ರೀತಿ ಡ್ರೆಸ್ ಹಾಕ್ತೀನಿ, ಪ್ರತಿಯೊಂದು ನೀವು ನೋಡ್ಬೋದು. ನನಗೆ ಯಾಕೆ ಯೂಟ್ಯೂಬ್ ಅಂತ ನಿಮಗೆಲ್ಲ ಅನಿಸ್ತಾ ಇರಬೇಕಲ್ವಾ? ಡೆಫಿನೆಟ್ಲಿ ನನಗೆ ತುಂಬ ವರ್ಷದಿಂದ ನಾನು ಕೂಡ ಯೂಟ್ಯೂಬ್ನ ವಾಚ್ ಮಾಡ್ತಾನೆ ಬರ್ತಾ ಇದ್ದೀನಿ. ತುಂಬ ಜನನ ವಾಚ್ ಮಾಡ್ತೀನಿ, ತುಂಬ ಜನ ಇದ್ದಾರೆ ನನ್ನ ಫೇವ್ರೆಟ್ ಯೂಟ್ಯೂಬರ್ಸ್ನಲ್ಲಿ. ಸೊ ಖಂಡಿತ ಇವ್ರನ್ನೆಲ್ಲ ನೋಡಿದಾಗ ನಾನು ತುಂಬ ಇನ್ಸ್ಪೈರ್ ಆಗ್ತಾ ಇದ್ದೆ. ನಾನು ಕೂಡ ಯಾಕೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬಾರ್ದು ಅಂತ ಅನಿಸ್ತಾನೆ ಇತ್ತು. ಸೊ ಫೈನಲಿ ಆ ಒಂದು ದಿನ ಇವತ್ತು ಬಂದೇ ಬಿಡ್ತು ಅಂತ ಹೇಳ್ಬೋದು. ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ನೀವು ನನ್ನ ಬ್ಲಾಗ್ನಲ್ಲಿ ಕುಕಿಂಗ್ ಬ್ಲಾಗ್ಸ್ನ ನೋಡ್ಬೋದು. ನನ್ನ ಡೈಲಿ ರೊಟೀನ್ ಲೈಫ್ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ಬ್ಲಾಗ್ ಮುಖಾಂತರ ತೋರಿಸ್ತೀನಿ. ಹಾಗೆ ನನಗೆ ಟ್ರಾವೆಲ್ ಅಂದ್ರಂತೂ ಎಕ್ಸ್ಟ್ರೀಮ್ಲಿ ಇಷ್ಟ ಅಂತ ಹೇಳ್ಬೋದು. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಟ್ರಾವೆಲ್ ಲವರ್ಸು. ಆದಷ್ಟು ಫ್ರೀ ಸಿಕ್ಕಿದಾಗೆಲ್ಲ ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ. ಅದನ್ನು ಕೂಡ ನೀವು ನನ್ನ ವಿಡಿಯೋಸ್ನಲ್ಲಿ ನೋಡ್ಬೋದು. ನನ್ನ ಮಗ ಕೂಡ ತುಂಬ ಎಂಜಾಯ್ ಮಾಡ್ತಾನೆ ಟ್ರಾವೆಲ್ನ, ಗೊತ್ತಾ? ರೀಸೆಂಟಾಗಿ ನಾನು ನನ್ನ ಮಗನಿಗೋಸ್ಕರ ಬೇಕಿಂಗ್ ಕೂಡ ಕಲ್ತ್ಕೊಂಡಿದ್ದೀನಿ. ಹೌದು, ಬೇಕಿಂಗ್ ಅಂದರೆ ನಿಮಗೆಲ್ಲ ಗೊತ್ತಾಯ್ತಲ್ವಾ, ಬೇಕ್ರಿ ತಿಂಡಿಗಳು ಮಾಡೋದನ್ನ. ಸೊ ನನ್ನ ಮಗನಿಗೆ ಯೂಶ್ವಲಿ ಅವನಿಗೂ ತುಂಬ ಇಷ್ಟ, ಎಲ್ಲ ಮಕ್ಳಿಗೂ ಬೇಕ್ರಿ ತಿಂಡಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಆದರೆ ನನಗೆ ಅವನಿಗೆ ಔಟ್ಸೈಡ್ ಫುಡ್ ಕೊಡೋಕೆ ಸ್ವಲ್ಪನೂ ಇಷ್ಟ ಇಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತು ಅದು ಟೋಟಲಿ ಅನ್ಹೆಲ್ದಿ ಫುಡ್ಡು. ಸೊ ನಾನೇ ಬೇಕಿಂಗ್ ಕಲ್ತ್ಕೊಂಡ್ರೆ ನನ್ನ ಮಗನಿಗೆ ನನ್ನ ಕೈಯಾರೆ ಬೇಕಿಂಗ್ ಮಾಡಿ ಅವ್ನಿಗೆ ಇಷ್ಟ ಆಗೋ ತಿಂಡಿಗಳನ್ನ ತಿನ್ನಿಸ್ಬೋದು ಅಂತ ಹೇಳಿ ಜಸ್ಟ್ ರೀಸೆಂಟಾಗಿ ಕ್ಲಾಸ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋನಲ್ಲಿ ನೀವು ನನ್ನ ಬೇಕಿಂಗ್ ಕೂಡ ನೋಡ್ಬೋದು. ನಾನು ಏನೇನು ಬೇಕ್ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾಗೆ ನನ್ನ ವಿಡಿಯೋನಲ್ಲಿ ನೀವು ನನ್ನ ವಿಡಿಯೋ ಲೈಫ್ ಸ್ಟೈಲ್ ವಿಡಿಯೋಸ್ನ ನೋಡ್ಬೋದು. ನನ್ನ ಡೈಲಿ ಲೈಫ್ ಸ್ಟೈಲ್ ಹೇಗಿರುತ್ತೆ, ನಾನು ಯಾವ ರೀತಿ ಮನೆಯಲ್ಲಿ ಇರ್ತೀನಿ, ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಕ್ಸ್ಪೆಷಲಿ ನನ್ನ ಚಾನಲ್ನಲ್ಲಿ ಹೆಣ್ಮಕ್ಳಿಗೆ ಬ್ಯೂಟಿ ಟಿಪ್ಸ್ ತುಂಬ ಹೇಳಕ್ಕೆ ಇಷ್ಟಪಡ್ತೀನಿ. ನನಗಂತೂ ಬ್ಯೂಟಿ ಟಿಪ್ಸ್ನ ನಿಮಗೆಲ್ಲ ನನಗೆ ಗೊತ್ತಿರೋವಂಥ ಟಿಪ್ಸ್ನ ಹೇಳಬೇಕು ಅಂತ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ಹೆಲ್ತ್ ಟಿಪ್ಸ್ ಕೂಡ ಸಿಗುತ್ತೆ ನಿಮಗೆ. ಫುಡ್ ಚಾಲೆಂಜ್, ಹೌದು, ನನಗೆ ಫುಡ್ ಚಾಲೆಂಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಸದ್ಯಕ್ಕೆ ನನ್ನ ಹಸ್ಬೆಂಡೇ ಕಂಪ್ನಿ ಇರೋದು, ಸೊ ಫುಡ್ challenges ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಪರ್ಟಿಕ್ಯುಲರ್ ಆಗಿ ಈ ಥರದ್ದೇ ಮಾಡಿ ಅನ್ನೋ ಎಕ್ಸ್ಪೆಕ್ಟೇಷನ್ ಇದ್ದರೆ ನೀವೇ ನನಗೆ ತಿಳಿಸಿ ಏನು ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇನ್ಮೇಲೆ ನಾನು ಕೂಡ ನಿಮ್ಮ ಯೂಟ್ಯೂಬ್ family ನಲ್ಲಿ ಒಬ್ಳು. ಸೊ ಎಲ್ಲರನ್ನೂ ಹೇಗೆ ಸಪೋರ್ಟ್ ಮಾಡ್ತೀರೋ ಹಾಗೆ ನನ್ಗೆ ಕೂಡ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಖಂಡಿತ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಇಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ thanks ಅಂತ ಹೇಳ್ಬೋದು. ಯಾಕಂತಂದರೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಕೂಡ ನಂಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಒಬ್ಬೊಬ್ಬರು ಕೂಡ ನಿಮ್ಮ ಟೈಮ್ನ ಫ್ರೀ ಮಾಡಿಕೊಂಡು ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನನ್ನ ಓವರ್ ಆಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ ಅಂದರೆ ಖಂಡಿತ ಅದು ನನಗೆ ಖುಷಿ ವಿಷಯ ಅಲ್ವಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಖಂಡಿತ ನೀವು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ಮೇಲೆ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುವಂಥ ವಿಡಿಯೋಸ್ಗಳನ್ನ ನಾನು ಕೊಡೋಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಡೆಫಿನೆಟ್ಲಿ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ ನಿಮ್ಮ ಮುಂದೆ ನನ್ನ ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ಬರೋಕ್ಕೆ. ಡೆಫಿನೆಟ್ಲಿ ಏನಾದರೂ ಚೇಂಜಸ್ ಇದ್ದರೆ ನಾನು ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಇಂಟ್ರೋ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching my video. Bye bye. ಧನ್ಯವಾದಗಳು.